ಅಂದು ಮೇಘ ಸಂದೇಶ, ಇಂದು ರಾಗ ಸಂದೇಶ. ಓ.
ನನ್ನ ರಮ್ಯಾ ಇಷ್ಟು ಚೆನ್ನಾಗಿ ಹಾಡು ಹೇಳ್ತಾಳ.
ಆ, ಓ.
ಯಾಕೆ ರಮ್ಯಾ ನಿಲ್ಸ್ಬಿಟ್ಟೆ? ಹೇಳು. ಅಂದು ಮೇಘ ಸಂದೇಶ, ಇಂದು ರಾಗ ಸಂದೇಶ. ಓ ಓ ಓ, ಹೇಳ್ ರಮ್ಯಾ.
ಏನೋ, ಏನ್ ತಮಾಷೆ ಮಾಡ್ತಿದ್ಯಾ? ನಿನ್ ಕಣ್ಣಿಗೆ ನಾನು ಯಾವ ತರ ಕಾಣ್ತಿದೀನಿ? ಹೋದ್ಯ ಗವಾಕ್ಷಿ ಅಂದ್ರೆ ಬಂದ್ಯ ಪಿಶಾಚಿ ಅನ್ನೋ ತರ ಎಲ್ಲಾದ್ರೂ ಅಲ್ಲಿಗೆ ಬರ್ತೀಯಾ? ಅಲ್ಲ, ನಾನೇನ್ ಕನ್ಸ್ ಗಿನ್ಸ್ ಕಾಣ್ತಿದ್ದೀನಾ? ಇಲ್ವಲ್ಲ, ಇದು ನನ್ನ ಮನೆನೇ. ಅಂದ್ರೆ ನೀನು ನನ್ನನ್ನು ಹುಡಿಕೊಂಡು ನನ್ನ ಮನೆಗೆ ಬಂದಿದ್ಯಾ?
ರಮ್ಯಾ, ಅದು ಹಾಗಲ್ಲ. ನೀನ್ ಬರ್ತೀಯ ಬರ್ತೀಯ ಅಂತ ಎಷ್ಟು ಕಾದೆ ಗೊತ್ತಾ ನಾನು? ಮನೇಲಿ ಅಪ್ಪ ಅಮ್ಮ ಪ್ರತಿದಿನ ಕೇಳ್ತಾನೆ ಇದ್ದಾರೆ, ಕರ್ಕೊಬಾ ಕರ್ಕೊಬಾ ಅಂತ. ನೀನು ಬರ್ತೀಯಾ ಬರ್ತೀಯಾ, ಅರ್ಥ ಮಾಡ್ಕೋತೀಯಾ ಅಂತ ಅನ್ಕೊಂಡೆ. ಬರ್ಲೇ ಇಲ್ವಲ್ಲ ನೀನು. ಅಲ್ಲ, ನಿನ್ನನ್ನು ಬಿಟ್ಟು ನಾನು ಒಂದೊಂದು ಕ್ಷಣನೂ ಎಷ್ಟು ಕಷ್ಟಪಟ್ಟು ಕಳೆದಿದ್ದೀನಿ ಗೊತ್ತಾ? ಬಂದು ನೀನು 3-4 ದಿನ ಆಯ್ತು. ನಿನಗೆ ನನ್ನ ನೆನಪೇ ಆಗ್ಲಿಲ್ವಾ?
ಹಾ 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 ಹಾ, ನೆನ್ಪಾಗೋದಕ್ಕೆ ನೀನೇನ್ ಹೃತಿಕ್ ರೋಷನ ಸಲ್ಮಾನ್ ಖಾನೋ? ನೆನ್ಪಂತೆ ನೆನಪು. ಯಾವ ನೆನಪು ಇಲ್ಲ ನನಗೆ. ಇವಾಗ ಅದೆಲ್ಲ ಏನಕ್ಕೆ? ಅದು ಸರಿ, ನೀನ್ ಯಾಕೆ ಬಂದಿದ್ಯಾ ನಮ್ಮ ಮನೆಗೆ? ಏನ್ ವಿಷಯ ಇತ್ತು?
ಅದೇ ರಮ್ಯಾ, ನಿನ್ನನ್ನು ಕರ್ಕೊಂಡು ಹೋಗ್ಲೇಬೇಕು ಅಂತಾನೆ ಬಂದಿದ್ದೀನಿ.
ಏನೋ, ಏನ್ ಮಾತಾಡ್ತಿದ್ಯಾ? ಜ್ಞಾನ ಇದ್ಯಾ? ಅವತ್ತೇ ಹೇಳ್ದೆ ತಾನೆ, ನನಗೆ ಇಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ, ನಿನ್ ಕಂಡ್ರೆ ಇಷ್ಟ ಇಲ್ಲ, ನಾನು ಹೋಗ್ತಿದ್ದೀನಿ ಅಂತ. ನೀನ್ ಬೇಡ ಅಂತ ಬಿಟ್ಟು ಬಂದ ಮೇಲೆ ನೀನೇನೋ ನಮ್ಮನೆಗೆ ಬರೋದು? ಸ್ವಲ್ಪನಾದ್ರೂ ಸ್ವಾಭಿಮಾನ ಅನ್ನೋದೇ ಇಲ್ಲ ನಿನಗೆ. ಎಷ್ಟು ಉಗಿದ್ರು ಹೆಂಗ್ ನಗ್ತಾ ನಿಂತಿದ್ಯಾ ನೋಡು. ಮಾನ ಮರ್ಯಾದೆ ಅನ್ನೋದೇ ಇಲ್ಲ ನಿನಗೆ.
ರಮ್ಯಾ, ಗಂಡ ಹೆಂಡತಿ ಸಂಬಂಧದಲ್ಲಿ ಈ ಮರ್ಯಾದೆ ಪ್ರಶ್ನೆ ಎಲ್ಲೇ ಬಂತು? ನೀನ್ ಬೇರೆನಾ ನಾನ್ ಬೇರೆನಾ? ಇಬ್ರು ಒಂದೇ ಅಂದಮೇಲೆ ನನಗೋಸ್ಕರ ನೀನು, ನಿನಗೋಸ್ಕರ ನಾನು ಸೋಲೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ?
ಹಾ, ತಪ್ಪ? ಏಯ್, ಏನ್ ಮಾತಾಡ್ತಿದ್ಯಾ ನೀನು? ಗಂಡ ಅಂತೆ ಹೆಂಡತಿ ಅಂತೆ. ನಾನು ಅವತ್ತೇ ನಿನ್ ಸಂಬಂಧನ ಕಡ್ಕೊಂಡ್ ಬಂದಿದ್ದೀನಿ ನೋಡು. ನನ್ ಕತ್ತಲ್ಲಿ ನೀನ್ ಕಟ್ಟಿರೋ ತಾಳಿ ಕೂಡ ಇಲ್ಲ. ಇನ್ನೆಲ್ಲಿಂದ ಗಂಡ ಹೆಂಡತಿ ಆಗ್ಬಿಡ್ತೀವಿ?
ಗೊತ್ತು ನನಗೆ ನೀನ್ ತಾಳಿ ಎಲ್ಲ ಬಿಚ್ಚಿಟ್ಟಿದ್ಯಾ ಅಂತ. ತಾಳಿ ಅನ್ನೋದು ಒಂದು ನೆಪ ಅಷ್ಟೆ. ನಾವಿಬ್ರು ಗಂಡ ಹೆಂಡತಿ ಆಗ್ಬೇಕು ಅಂತ ಆ ಬ್ರಹ್ಮನ ಮನೇಲಿ ಬರೆದ್ಬಿಟ್ಟಿದ್ದಾನೆ. ತಾಳಿ ಅನ್ನೋದು ನಾನು ಎಲ್ಲರ ಮುಂದೆ ಕಟ್ಟಿರೋದು. ಆದ್ರೆ ನನ್ನ ಮನ್ಸಲ್ಲೇ ಮದುವೆ ಆಗಿದ್ದೀನಿ ನನ್ನ. ಮನಸ್ಸಾಕ್ಷಿಗಿಂತ ಬೇರೆ ಯಾವ ಸಾಕ್ಷಿ ಬೇಕು?
ಬಿಡು ಬಿಡು, ನಿನಗೇನೋ ಆಗೋಗ್ಬಿಟ್ಟಿದೆ. ಮೊದಲು ಹೋಗಿ ಯಾವ್ದಾದ್ರು ಮೆಂಟಲ್ ಹಾಸ್ಪಿಟ್ಲಿಗೆ ತೋರಿಸ್ಕೊ. ಮನ್ಸಂತೆ ಸಾಕ್ಷಿ ಅಂತೆ, ಮನ್ಸಲ್ಲೇ ಮದ್ವೆ ಆಗ್ಬಿಟ್ಟಿದ್ದಾನಂತೆ ನನ್ನ.
ನೀನು ಏನೇ ಹೇಳು ರಮ್ಯಾ, ಎಷ್ಟೇ ಕೋಪ ಮಾಡ್ಕೋ, ಆದರೆ ನಾನಂತೂ ನಿನ್ನನ್ನು ಬಿಟ್ಟಿರೋದಿಲ್ಲ. ನಿನ್ನನ್ನು ಕರ್ಕೊಂಡು ಹೋಗಲೇಬೇಕು ಅಂತ ಬಂದಿದ್ದೀನಿ. ನನ್ನ ಕೈಲಿ ನಮ್ಮಮ್ಮ ಹೇಳೋದು ನಮ್ಮಪ್ಪ ಹೇಳೋದು ಕೇಳೋಕ್ಕಾಗ್ತಾ ಇಲ್ಲ. ಅವ್ರಿಗಂತೂ ನೀನಂದರೆ ತುಂಬ ಇಷ್ಟ. ಸೊಸೆನ ಕರ್ಕೊಂಬ ಸೊಸೆನ ಕರ್ಕೊಂಬ ಅಂತ ಒಂದೇ ಸಮ ಹಠ. ನನ್ನ ತಂಗಿ ಅಂದರೆ ನಿನ್ನ ಫ್ರೆಂಡು ನಂದಿನಿನಂತೂ ಅಲ್ಲಿಂದ ಕಳಿಸ್ಬಿಟ್ಟೆ. ಅಮ್ಮಂಗೆ ತುಂಬ ಬೇಜಾರಾಗ್ತಿದೆ ಮನೇಲಿ ಒಬ್ಬರೇ ಇದ್ದು ಇದ್ದು. ಬಾ ರಮ್ಯಾ ಹೋಗೋಣ, ನಿನ್ಗಲ್ಲಿ ಏನು ಕೊರತೆ ಆಗೋದಿಲ್ಲ. ಯಾವುದಕ್ಕೂ ಕೊರತೆ ಬರ್ದಿರೋ ಥರ ನಾನು ನೋಡ್ಕೋತೀನಿ. ನೀನು ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಇದ್ಬಿಡು ಸಾಕು.
ನಾನಿಲ್ಲೇ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ನಮ್ಮ ಅಪ್ಪ ಅಮ್ಮನ ಮನೇಲಿ ಚೆನ್ನಾಗೇ ಇದ್ದೀನಿ, ಆಯ್ತಾ? ಅಲ್ಲಿ ಬಂದು ನಿಮ್ಮ ಮನೇಲಿರೋ ಅವಶ್ಯಕತೆ ನನಗಿಲ್ಲ. ನನಗಲ್ಲೊಂದು ಸ್ವಲ್ಪನೂ ಫ್ರೀಡಮ್ ಇಲ್ಲ. ನನಗೇನು ಕೆಲಸ ಮಾಡಿಲ್ಲ ಅಂತಂದ್ರೂ ಎಲ್ಲೋ ಒಂಥರ ನನ್ನನ್ನು ಕಟ್ಟಾಕಿದಾರೇನೋ, ಕೂಡ ಹಾಕಿದಾರೇನೋ ಒಂಥರ ಹಿಂಸೆ ಆಗುತ್ತೆ ನನಗೆ. ಇದು ಇದು ನನ್ನ ಮನೆ ಎಷ್ಟು ಹಿತವಾಗಿದೆ ಇಲ್ಲಿ. ನಮ್ಮಪ್ಪ ನಮ್ಮಮ್ಮ ಇಬ್ರು ಎಷ್ಟು ಚೆನ್ನಾಗಿ ನೋಡ್ಕೋತಾರೆ, ನನಗಷ್ಟು ಫ್ರೀಡಮ್ ಇದೆ. ಆ ನಿಮ್ಮ ಮನೇನೋ ಅಲ್ಲಿ ಬಂದು ರೂಮಲ್ಲೇ ಇದ್ದು ಇದ್ದು ನನಗೆ ಸಾಕಾಗೋಯ್ತು. ಅದೇನೋ ಗೊತ್ತಿಲ್ಲ, ಅಲ್ಲಿದ್ರೆ ಏನ್ ನೋಡ್ರು ನಂದು ಅಂತ ಅನ್ಸೋದೇ ಇಲ್ಲ. ಎಷ್ಟೇ ಆರಾಮಾಗಿದ್ರು ನನ್ನ ಮನೆ ಅಂತ ನನಗೆ ಫೀಲೇ ಆಗೋದಿಲ್ಲ. ನಾನು ಬರೋದಿಲ್ಲ, ನಾನು ಬರೋದಿಲ್ಲ ಅಂತ ಬರೋದಿಲ್ಲ. ಯಾವಳೆ ಅವಳು ಬರೋದಿಲ್ಲ ಅಂತ ಅಂತಿರೋದು? ಏ ಏನಪ್ಪ ನೀನು, ಅವಳು ಅಷ್ಟೊಂದೆಲ್ಲ ಅವಮಾನ ಮಾಡ್ತಿದ್ದಾಳೆ, ಸುಮ್ ನಿಂತಿದ್ಯಲ್ಲ ನೀನು. ಈ ಕಡೆಗೆ ಬಾ, ನಿನ್ನಂಗಿದ್ದು ಬಿಟ್ರೆ ಮುಗ್ದೋಯ್ತು.
ಅಲ್ಲ, ಏನೋ ಅನ್ನಕ್ಕೆ ಹೋಗ್ಬೇಡಿ.
ಅಯ್ಯಯ್ಯಯ್ಯ, ನೀನ್ ಏನ್ರ ನಾನೇನ್ ತಿಂದ್ಬಿಡಲ್ಲ, ಬಾ ಈ ಕಡೆಗೆ ಬಾ. ಓಹೋ, ಮಹಾರಾಣಿ ಮಂಚ ಮೇಲೆ ಕುತ್ಕೊಂಡು ಕಿವಿಗೆ ಅದೆಂತದ್ದು ನೇತಾಕೊಂಡು ಆ ಗಂಡಂಗೆ ಆರ್ಡರ್ ಮಾಡ್ತಿದ್ದೀರೋ? ಅತ್ತೆ, ಇದಕ್ಕೂ ನಿಮ್ಗೂ ಯಾವ ಸಂಬಂಧನೂ ಇಲ್ಲ. ನನಗೆ ನೀವು ಈ ರೀತಿ ಹೇಳೋದು ನನಗೆ ಮಾನ ಮರ್ಯಾದೆ ಇಲ್ವಾ? ಅಬ್ಬಬ್ಬಬ್ಬ, ನಿನಗ್ ಮಾತ್ರ ನೀನು ಇರೋದು? ಪಾಪ ನಿನ್ ಗಂಡ ಎಷ್ಟು ಅಮಾಯಕ, ಅಷ್ಟು ದೂರದಿಂದ ಬಂದ ನೀನ್ ಕರ್ಕೊಂಡು ಹೋಗ್ಬೇಕು ಅಂತ. ಆದ್ರೆ ನಿನಗೆ ಹೆಂಗ್ಸಾದವಳು ಭಯಭಕ್ತಿ ಬೇಡವಾ ನಿನಗೆ? ಗಂಡನ ಮನೆಗೆ ಹೋಗೋಣ, ಹೋಗಿ ಸಂಸಾರ ಮಾಡೋಣ, ಮನೆ ನಿಭಾಯಿಸೋಣ ಅನ್ನೋದಿಲ್ಲ. ಬಂದಿಲ್ ತವ್ರ ಮನೆಗೆ ಬಂದು ಗೂಟ ಹೊಡ್ಕೊಂಡ್ ಕೂತಿದ್ಯಾ. ಹಾಳಾದವಳೆ, ಹಿಡಿ ಆಚೆಗೆ. ಅತ್ತೆ, ನಾನ್ ಹೋಗೋದಿಲ್ಲ ಅಂತ ಹೇಳಿದ್ನಲ್ಲ, ನನಗೆ ಅವ್ರ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ, ಅವ್ರ ಜೊತೆ ಜೀವನ ಮಾಡಕ್ಕೆ ಇಷ್ಟ ಇಲ್ಲ, ಸಂಸಾರ ಮಾಡಕ್ಕೆ ಇಷ್ಟ ಇಲ್ಲ. ನಾನು ಬಿಟ್ಟು ಬಂದಾಗಿದೆ, ನಾನು ಇನ್ನೊಂದ್ಸತಿ ಅವ್ರ ಮನೆ ಹೊಸಲು ತುಳಿಯಲ್ಲ. ಓಹೋ, ಬಿಟ್ಟು ಬಂದಂತೆ ಬಿಟ್ಟು ಬಂದ್ಲು. ಏನೋ ಆಟದ ವಸ್ತು ಅನ್ಕೊಂಡಿದ್ಯಾ, ಬೇಡ ಅಂತ ಬಿಸಾಕಕ್ಕೆ. ನೋಡು, ನಿನಗೆ ಒಂದು ವಾರ ಟೈಮ್ ಕೊಡ್ತೀನಿ ನಾನು. ಅಷ್ಟರಲ್ಲಿ ಗಂಡನ ಮನೆಗೆ ಬಟ್ಟೆ ಬರೆ ತಗೊಂಡ್ ಹೊರಟ್ರೆ ಸರಿ, ಇಲ್ಲ ಅಂದ್ರೆ ನೋಡು ನನಗೆ ಗೊತ್ತಾಯ್ತು ಏನ್ ಮಾಡ್ಬೇಕಂತ. ಏನ್ ಮಾಡ್ಬಿಡ್ತೀರಾ ನೀವು, ಏನ್ ಮಾಡ್ಬಿಡ್ತೀರಾ ಅಂತ? ಇದು ನಮ್ಮ ಅಪ್ಪ ಅಮ್ಮ ಇರೋ ಮನೆ, ನನ್ನ ಮನೆ ಇದು. ಇಲ್ಲಿ ನನಗೆ ಯಾರು ಏನು ಹೇಳಂಗಿಲ್ಲ, ಯಾವ ಅಧಿಕಾರನೂ ಚಲಾಯಿಸಂಗಿಲ್ಲ ನನ್ನ ಮೇಲೆ. ನಮ್ಮ ಅಪ್ಪ ಅಮ್ಮನ ಮನೆಗೆ ಮೂರನೇರ್ ಬಂದಿರ್ತಾರಲ್ಲ, ಅವ್ರು ಅವ್ರ ಕಾಡಿಗೆ ಅವ್ರ ಕೆಲಸ ಮುಗಿಸ್ಕೊಂಡು ಹೋದ್ರೆ ಸಾಕು. ಅಂದ್ರೆ ಅಂದ್ರೆ ನಿನ್ ಮಾತಿನ ಅರ್ಥ ಏನೇ? ನಾನು ನಿಮ್ಮ ಅತ್ತೆ, ನಿಮ್ಮ ಅಪ್ಪನ ತಂಗಿ. ನಿಮ್ಮಪ್ಪ ಆದ್ರೆ ನಮ್ಮ ಅಣ್ಣ. ಹಾ, ಇದು ನನ್ನ ತವ್ರ ಮನೆ. ಇಂಡೈರೆಕ್ಟ್ ನನಗೇನೆ ಮನೆಯಿಂದ ಆಚೆಗೆ ಹೋಗ್ರಿ ಅಂತ ಹೇಳ್ತಿದ್ಯಾ? ಇಲ್ಲಿವರೆಗೂ ಮಾತು ಕಲ್ತಾ ನೀನು? ಈ ಪಾಟಿ ಮಾತು ಕಲ್ತಿದ್ಯಾ ಅಂತ ನನಗೆ ಗೊತ್ತಿರಲಿಲ್ಲ ಬಿಡು. ಮಾತು ಆ ಕಡೆಯಿಂದ ಕರೆಕ್ಟಾಗಿ ಬಂದ್ರೆ ಕರೆಕ್ಟಾಗಿ ಉತ್ತರ ಸಿಗುತ್ತೆ, ಇಲ್ಲಾಂದ್ರೆ ಹೀಗೆ ಕೊಡೋದು.
ಅಲ್ಲ ಕಣೆ, ಅಲ್ಲ, ನಿನಗೇನ್ ಬಂದೈತೆ ಅಂತ ನಿಮ್ಮ ಅಕ್ಕ ಪಾಪ ಬಡವ್ರ ಮನೆಗೆ ಹೋದ್ರೂ ಅಷ್ಟು ಚೆನ್ನಾಗಿ ಸಂಸಾರ ಮಾಡ್ಕೊಂಡವಳು, ಒಂದ್ ಕಂಪ್ಲೇಂಟ್ ಇಲ್ಲ. ಆದ್ರೆ ನಿನಗೆ ಇಷ್ಟೊಂದು ಅನುಕೂಲ ಇರೋ ಮನೆ ಕೊಟ್ರು ಸೊಂಟಕ್ಕೆ ಸಂಸಾರ ಮಾಡ್ಕೊಂಡಿರೋಕೆ ಏನ್ ದೊಡ್ಡೋಗ ನಿನಗೆ? ಒಂದ್ ದಿಲ್ ಕೂತಿದ್ಯಾ ಮಾನ ಮರ್ಯಾದೆ ತಕೊಂಡು? ಆ ನಿಮ್ಮ ಅಪ್ಪ ಅಮ್ಮನ ಮಾನ ಮರ್ಯಾದೆ ಎಷ್ಟು ಹೋಗ್ಬೇಡ. ಅಲ್ಲ, ನಮ್ಮ ಅಣ್ಣಂಗೆ ಹಾರ್ಟ್ ಅಟ್ಯಾಕ್ ಆಗ ಮಾಡಿದ್ಯಾ? ಬಿಕ್ನಾಸಿ ಬಿಕ್ನಾಸಿ. ಹಾ, ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನೇ ಮಾಡ್ಬೇಕು? ಏನು, ಅಪ್ಪ ಅಮ್ಮಂಗೆ ಹಾರ್ಟ್ ಅಟ್ಯಾಕ್ ಆಗ ನಾನ್ ಕಾರಣನ?